BJPಯಲ್ಲಿ ಮೂಲೆ ಗುಂಪು ಮಾಡ್ತಾ ಇರ್ಬೋದು, ಅದು ನನಗೆ ಕೆಲವೊಮ್ಮೆ ಅನಿಸ್ತಾ ಇದೆ. ಯಾಕಂದರೆ ನೋಡಿ, ನಾನು MLA ಆಗಿ ಒಂದು ಸರ್ತಿಯೂ ಸೋಲದೆ, ಮೊನ್ನೆ ಸ್ಪರ್ಧಿಸುವಂಥ ಹಂತದಲ್ಲಿರುವಾಗ ನನ್ನ ಟಿಕೆಟ್ ತಪ್ಪಿ ಹೋದಾಗಲೂ ಪಕ್ಷದ ಪರವಾಗಿ ಕೆಲಸ ಮಾಡಿದ್ದೆ. ಆಗ ನನಗೆ ಇಲ್ಲ ನಿಮ್ಮನ್ನು ಪಕ್ಷದಲ್ಲಿ ಗುರುತಿಸ್ತದೆ ಅಂತ ಹೇಳಿದವರು ಈಗ ವಿಧಾನ ಪರಿಷತ್ ಟಿಕೆಟು ಕೊಡಲಿಲ್ಲ, ಅಥವಾ ಒಂದು ಪಕ್ಷದಲ್ಲಿ ಒಂದು ಪದಾಧಿಕಾರಿಯು ಒಂದು ವರ್ಷದಲ್ಲಿ ಯಾವುದನ್ನು ಮಾಡಲಿಲ್ಲ, ನನ್ನ ಪಕ್ಷದಲ್ಲಿ ಗುರುತಿಸ್ಕೊಳ್ಳಿಲ್ಲ. ಈಗ ನಾನು ಉಚ್ಚಾಟನೆ ಮಾಡ್ತಾ, ಎಂಥ ಉಚ್ಚಾಟನೆ ಮಾಡೋದು? ನಾನು ಸಾಮಾನ್ಯ ಕಾರ್ಯಕರ್ತ, ನಾನೇನು ಪದಾಧಿಕಾರಿ ಅಲ್ಲ, ನಾನೊಬ್ಬ ರಾಜ್ಯ ಕಾರ್ಯಕಾರಿಣಿ ಮೆಂಬರು ಅಲ್ಲ. ಸೊ ಹಾಗಾಗಿ ಮೂಲೆ ಗುಂಪು ಮಾಡಿದೆ ಅಂತ ನನಗೆ ಅನಿಸ್ತಾ ಇದೆ. ಹಾಗಾಗಿ ಈ ಸರ್ತಿ ನಾನು ಸ್ಪರ್ಧೆ ಮಾಡಿ ಮತದಾರರು ಏನು ಹೇಳ್ತಾರೆ ನನ್ನ ಬಗ್ಗೆ, ಮತದಾರರು ಅಥವಾ ಜನಸಾಮಾನ್ಯರಿಂದ ಹೇಳ್ತಾರೆ ಅಂತ ನಾನು ಇವತ್ತು ತೀರ್ಮಾನಕ್ಕೋಸ್ಕರ ನಿಂತೀನಿ.
BJPಯಲ್ಲಿ ಸಾಕಷ್ಟು ಕಟ್ಟರ್ ಹಿಂದೂವಾದತ್ವ ಇದ್ರು, ನೀವಿರಬಹುದು, ನಳಿನ್ ಕುಮಾರ್ ಕಟೀಲ್ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, CT Ravi ಕೂಡ ಇರ್ಬೋದು. ಯಾರಿಗೂ ಕೂಡ ಟಿಕೆಟ್ ಸರಿಯಾಗಿ ಕೊಡಲಿಲ್ಲ. ಅಂದರೆ BJPಯಲ್ಲಿ ಹಿಂದುತ್ವಕ್ಕೆ ಬೆಲೆ ಇಲ್ವಾ ಅಥವಾ ಹಿಂದುತ್ವದ ಪರ ಮಾತಾಡೋದ್ರಿಗೆ ಬೆಲೆ ಇಲ್ವಾ ಅಂತ
ಈಗ ಹಾಗೆ ಅನಿಸ್ತಾ ಇದೆ ನಮಗೆಲ್ಲ. ಅಂದರೆ ಯಾರು ಗಟ್ಟಿ ರಾಷ್ಟ್ರೀಯವಾದಿಗಳು, ಹಿಂದುತ್ವವನ್ನು ಗಟ್ಟಿ ಇಟ್ಕೊಂಡು ಅವರ ನೋಡಿ, ನಮಗೆಲ್ಲ ಲೈಫ್ ಥ್ರೆಟ್ ಇದ್ದರು. ಹಿಜಾಬ್ ಇಶ್ಯೂ ಆದಾಗ ನಮಗೆ ಇಂಟರ್ನ್ಯಾಷನಲ್ ಥ್ರೆಟ್ಸ್ಗಳೆಲ್ಲ ಬಂದಿತ್ತು. ಅಂಥ ಸಂದರ್ಭವನ್ನು ಮೀರಿ ನಾವು ನಮ್ಮ ಇದನ್ನು ಹಿಂದುತ್ವ ಪರವಾಗಿ ಗಟ್ಟಿ ನಿಂತಿದ್ದೆವು. CT Ravi ಇರ್ಬೋದು, ಅನಂತಕುಮಾರ್ ಹೆಗ್ಡೆ ಇರ್ಬೋದು, ಇದೆಲ್ಲ ಇವತ್ತು ಅದು ನಮಗೆ ಈಗ ಎಲ್ಲ ಕಾರ್ಯಕರ್ತರಿಗೂ ಅನಿಸ್ಲಿಕ್ಕೆ ಶುರುವಾಗಿದೆ. ಯಾರೋ ಇತ್ತೀಚೆಗೆ ಬಂದವರಿಗೆ, ಯಾರೋ ಪ್ರಗತಿಪರರೊಟ್ಟಿಗೆ ಶಾಂತಿಗಾಗಿ ನಡಿಗೆ ಮಾಡಿದವರಿಗೆ ಟಿಕೆಟ್ ಕೊಡ್ತಾರೆ, ಹಿಂದುತ್ವಕ್ಕೋಸ್ಕರ ಗಟ್ಟಿ ನಿಂತವರಿಗೆ ಟಿಕೆಟ್ ತಪ್ಪಿಸ್ತಾ ಇದ್ದಾರೆ ಅಂತ ಹೇಳುವ ಭಾವನೆ ಸಾಮಾನ್ಯ ಕಾರ್ಯಕರ್ತರಲ್ಲಿ ಬಂದಿದೆ. ಅದಕ್ಕೋಸ್ಕರ ಕಾರ್ಯಕರ್ತ ಈ ಸರ್ತಿ ನೀವು ಚುನಾವಣೆ ನಿಲ್ಲಬೇಕು ಅಂತೇಳಿ ನಮ್ಗೆ ಸ್ಪರ್ಧೆ ಮಾಡಿಸ್ತಾರೆ.